ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 4ರ ದತ್ತಾಂಶಗಳ ನಿರ್ವಹಣೆ ಅನ್ನೋ ಪಾಠದ ಅಭ್ಯಾಸ 4.2ರ ಪ್ರಶ್ನೆ 4, 5 ಮತ್ತು 6ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ನಾಲ್ಕನೇ ಲೆಕ್ಕ, 1ರಿಂದ 10 ಸಂಖ್ಯೆಗಳನ್ನು ಬೇರೆ ಬೇರೆ ಚೀಟಿಗಳ ಮೇಲೆ ಬರೆದು ಒಂದು ಚೀಟಿಯ ಮೇಲೆ ಒಂದು ಸಂಖ್ಯೆಯಂತೆ ಡಬ್ಬಿಯಲ್ಲಿ ಚೆನ್ನಾಗಿ ಮಿಶ್ರ ಮಾಡಿ ಇಡಲಾಗಿದೆ. ಕಣ್ಣು ಮುಚ್ಚಿ ಒಂದು ಚೀಟಿಯನ್ನು ಹೊರತೆಗೆಯಲಾಗುತ್ತದೆ. ಕೆಳಗಿನವುಗಳ ಸಂಭವನೀಯತೆ ಎಷ್ಟು ಅಂತ, ಸಂಖ್ಯೆ 6ನ್ನು ಪಡೆಯೋದು ಎಷ್ಟು ಸಾಧ್ಯ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಬರ್ಕೊಳ್ಳೋಣ, ಒಟ್ಟು ಸಂಖ್ಯೆಗಳು ಎಷ್ಟು? ಒಟ್ಟು ಸಂಖ್ಯೆಗಳು 10 ಇದಾವೆ. ಅದನ್ನಪ್ಪ 1ರಿಂದ 10 ಇರೋದ್ರಿಂದ ಒಟ್ಟು ಸಂಖ್ಯೆಗಳು 10. ಈಗ ಮೊದಲನೇದು ಏನು ಮಾಡೋಣ, ಸಂಖ್ಯೆ 6ನ್ನು ಪಡೆಯೋದು, ಅದನ್ನು ತೆಗೆದುಕೊಳ್ಳೋಣ. ಸಂಖ್ಯೆ 6ನ್ನು ಪಡೆಯೋದು, 6ನ್ನು ಪಡೆಯೋದು ಎಷ್ಟು ಸಾಧ್ಯತೆ ಇದೆ ಹೇಳ್ರಿ? 6 1ರಿಂದ 10 ಇರೋದ್ರಿಂದ ಒಂದು ಸರಿ ಬರ್ಬೋದು ಅಲ್ವಾ? ಒಂದು ಸರಿ ಬರಲಿಕ್ಕೆ ಸಾಧ್ಯ. ಅದು 6 ಅನ್ನೋ ನಂಬರ್ ಒಂದು ಸರಿ ಬರಲಿಕ್ಕೆ ಸಾಧ್ಯ. ಹಾಗಾದರೆ ಅದರ ಸಂಭವನೀಯತೆ ಎಷ್ಟಿರುತ್ತೆ? ಅದರ ಸಂಭವನೀಯತೆ 10ರಲ್ಲಿ ಒಂದು ಭಾಗ ಮಾತ್ರ ಇರುತ್ತೆ. 10ರಲ್ಲಿ ಒಂದು ಭಾಗ ಮಾತ್ರ ಇರುತ್ತೆ. ಇದು ಮೊದಲನೇ ಲೆಕ್ಕಕ್ಕೆ ಉತ್ತರ. ಇನ್ನು ಎರಡನೇದು ಯಾವುದು? 6ಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಪಡೆಯೋದು ಅಂತ ನೋಡೋಣ. 6ಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಪಡೆಯೋದು ಯಾವಾಗ ಬರ್ಲಿಕ್ಕೆ ಸಾಧ್ಯ ಹೇಳ್ರಿ? 6ಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಪಡೆಯೋದು ಅಂತಂದರೆ ಯಾವ್ದ್ಯಾವ್ದು ಹೇಳ್ರಿ? 1, 2, 3, 4, 5. ಸೊ ಈ 5 ಸಂಖ್ಯೆ ಬರಲಿಕ್ಕೆ ಸಾಧ್ಯ. ಒಟ್ಟು ಎಷ್ಟು? ಒಟ್ಟು 5 ಫಲಿತಾಂಶಗಳು ಬರಲಿಕ್ಕೆ ಸಾಧ್ಯ, ಹೌದಾ? ಒಟ್ಟು 5 ಬರಲಿಕ್ಕೆ ಸಾಧ್ಯ. ಹಾಗಾದರೆ ಸಂಭವನೀಯತೆ ಎಷ್ಟು? 10ರಲ್ಲಿ 5, 10ರಲ್ಲಿ 5. ಸೊ ಇದನ್ನು ಸಂಕ್ಷಿಪ್ತ ರೂಪದಲ್ಲಿಟ್ಟರೆ 5 ಅಂದರೆ 5 2, ಅಲ್ಲಿಗೆ 1/2. ಅಂದರೆ 2 ಬಾರಿ ಹಾಕಿದಾಗ 1 ಬಾರಿ ಬರ್ತಕ್ಕಂಥ ಸಾಧ್ಯತೆ ಇದೆ ಅಂತ ಅರ್ಥ. ಇನ್ನು 6ಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನು ಪಡೆಯೋದು ಅಂತ ತೆಗೆದುಕೊಳ್ಳೋಣ. ಸಿ, 6ಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನು ಪಡೆಯೋದು ಅಂದರೆ ಎಷ್ಟು ಬರ್ತವೆ ಇದರಲ್ಲಿ? 6ಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನು ಪಡೆಯೋದು ಅಂತಂದರೆ 6ನ್ನು ಬಿಟ್ಬಿಟ್ಟು ಉಳಿದಂಥ ಸಂಖ್ಯೆಗಳನ್ನು ಹೇಳಬೇಕು. ಯಾವುದು? 7, 8, 9, 10. ಒಟ್ಟೆಷ್ಟು? ಒಟ್ಟು ಎಷ್ಟು ಸರಿ ಬರಲಿಕ್ಕೆ ಸಾಧ್ಯ ಫಲಿತಾಂಶ? 4 ಸರಿ ಬರಲಿಕ್ಕೆ ಸಾಧ್ಯ, 4 ಸರಿ. ಸೊ 4 ಸರಿ ಬರಲಿಕ್ಕೆ ಸಾಧ್ಯ ಅಂತಂದರೆ ಸಂಭವನೀಯತೆ ಏನಾಗುತ್ತೆ? ಸಂಭವನೀಯತೆ ಏನಾಗುತ್ತೆ ಅಂತಂದರೆ 10ರಲ್ಲಿ 4 ಸರಿ ಬರುತ್ತೆ ಅಂತ ಅರ್ಥ. ಇದನ್ನು ಸಂಕ್ಷಿಪ್ತ ರೂಪದಲ್ಲಿಟ್ಟರೆ ನಾವೇನು ಮಾಡ್ಬೋದು? 5ರಿಂದ ಅಂದರೆ 2ರಿಂದ ನೋಡಿ, 2 2 2 5, ಅಲ್ಲಿಗೆ 2/5, 5ನೇ 2 ಅಂದರೆ 5 ಸರಿ ಹಾಕಿದಾಗ 2 ಸರಿ ಬರ್ತಕ್ಕಂಥ ಸಾಧ್ಯತೆ ಇದೆ ಅಂತ ಅರ್ಥ. ಇನ್ನು ಡಿ ಯಾವುದು? ಡಿ ತೆಗೆದುಕೊಂಡ್ಬಿಡೋಣ. ಏನು? ಒಂದಂಕಿ ಸಂಖ್ಯೆಯನ್ನು ಪಡೆಯೋದು ಅಂತ. ಒಂದಂಕಿಯ ಸಂಖ್ಯೆಯನ್ನು ಪಡೆಯೋದು.
ಒಂದು ಅಂಕಿ ಸಂಖ್ಯೆಯನ್ನು ಪಡೆಯೋದು ಎಷ್ಟು ಸಾಧ್ಯತೆ ಇದೆ? ಒಂದು ಅಂಕಿ ಸಂಖ್ಯೆ ಅಂತಂದರೆ 10ನ್ನು ಬಿಟ್ಬಿಟ್ರೆ, ಹೌದಾ, ಉಳಿದಿದ್ದಂಥ ಎಲ್ಲವೂ ಏನಾಗಿದೆ? ಒಂದು ಅಂಕಿ ಸಂಖ್ಯೆನೇ ಆಗಿದೆ, ಹೌದಾ? ಹಂಗಾರೆ ಬರ್ಕೊಳ್ಳೋಣ. 1, 2, 3, 4, 5, 6, 7, 8, 9. ಸೊ 9 ಸರಿ ಬರಲಿಕ್ಕೆ ಸಾಧ್ಯತೆ ಇದೆ. ಹಾಗಾದರೆ ಒಟ್ಟು ಎಷ್ಟು ಫಲಿತಾಂಶಗಳು? 9 ಸರಿ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾದರೆ ಇದರ ಸಂಭವನೀಯತೆ ಏನು? 10ರಲ್ಲಿ 9 ಅಂತ, 10ನೇ 9 ಅನ್ನೋದು ಇದರ ಸಂಭವನೀಯತೆ ಆಗಿದೆ. ಐದನೇ ಲೆಕ್ಕ, ಒಂದು ಚಕ್ರದಲ್ಲಿ 3 ಹಸಿರು ಖಂಡಗಳು ಮತ್ತು ಒಂದು ನೀಲಿ ಖಂಡ ಮತ್ತು ಒಂದು ಕೆಂಪು ಖಂಡ ಇದೆ. ಇದನ್ನು ತಿರುಗಿಸಿದಾಗ ಹಸಿರು ಖಂಡದ ಮೇಲೆ ಮುಳ್ಳು ನಿಲ್ಲುವ ಸಂಭವನೀಯತೆ ಎಷ್ಟು, ನೀಲಿ ಅಲ್ಲದ ಖಂಡದ ಮೇಲೆ ನಿಲ್ಲುವ ಸಂಭವನೀಯತೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಈಗ ನಾವು ಒಂದು ಇದು ಏನು ಹಸಿರು ಚಕ್ರ ಅಂತ ಅಂದರೆ ಚಕ್ರ ಅಂತ ತಿಳ್ಕೊಂಡ್ರೆ 3 ಖಂಡಗಳು ಏನಾಗಿದ್ದಾವೆ? ಹಸಿರಾಗಿದ್ದಾವೆ, ಒಂದು ಕೆಂಪಾಗಿದೆ, ಒಂದು ನೀಲಿ ಆಗಿದೆ, ಹೌದಾ? ಈಗ ಫಸ್ಟ್ ಏನು ಕೇಳಿದ್ದಾರೆ ಇಲ್ಲಿ ಒಟ್ಟು ಫಲಿತಾಂಶಗಳು ಬರ್ಕೊಂಬಿಡೋಣ. ಎಷ್ಟು ಬರ್ಲಿಕ್ಕೆ ಸಾಧ್ಯ? 3 2 5 ಬರ್ಲಿಕ್ಕೆ ಸಾಧ್ಯ, ಹೌದಾ? 5 ಫಲಿತಾಂಶಗಳು ಬರ್ಲಿಕ್ಕೆ ಸಾಧ್ಯ. ಹಸಿರು ಖಂಡದ ಮೇಲೆ ನೀ ಅಂದರೆ ಹಸಿರು ನೋಡಿ, ಇದು ಹಸಿರು ತಿರುಗಿಸಿದಾಗ ಹಸಿರು ಖಂಡದ ಮೇಲೆ ಮುಳ್ಳು ನಿಲ್ಲುವ ಸಂಭವನೀಯತೆ ಎಷ್ಟಿದೆ? ಭಾಳ ಸಿಂಪಲ್ ಅಲ್ವಾ? ಎಷ್ಟಿದೆ? ಟೋಟಲ್ 5 ಇದೆ. ಎಷ್ಟು ಬರ್ಲಿಕ್ಕೆ ಸಾಧ್ಯ? 3 ಬರ್ಲಿಕ್ಕೆ ಸಾಧ್ಯ. 5ನೇ 3 ಅನ್ನೋದು ಇದರ ಸಂಭವನೀಯತೆ ಆಗಿದೆ. ಇನ್ನು ನೀಲಿ ಅಲ್ಲದ ಖಂಡದ ಮೇಲೆ ನಿಲ್ಲುವ ಸಂಭವನೀಯತೆ, ನೀಲಿ ಅಲ್ಲ ಇದು ಬಿಟ್ಬಿಟ್ರೆ ನೋಡಿ, ನೀಲಿ ಅಲ್ಲದ ಖಂಡದ ಮೇಲೆ ಮುಳ್ಳು ನಿಲ್ತಕ್ಕಂಥ ಸಂದರ್ಭ ಎಷ್ಟು ಬರುತ್ತೆ ಅಂತಂದಾಗ, ಆ ನೀಲಿ ಅಲ್ಲದ್ದು ಅಂತಂದರೆ ನೀಲಿ ಬಿಟ್ಬಿಟ್ರೆ ಉಳಿದಂಥವು ಎಷ್ಟು? 4 ಅದವು. ಹಾಗಾಗಿ 5ರಲ್ಲಿ 4 ಬಾರಿ ಬರಲಿಕ್ಕೆ ಸಾಧ್ಯತೆ ಇದೆ ಅನ್ನೋದು ಇದರ ಉತ್ತರ ಆಗತ್ತೆ. ಆರನೇ ಲೆಕ್ಕ, ಎರಡನೇ ಪ್ರಶ್ನೆಯ ಘಟನೆಗಳ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ. ಎರಡನೇ ಪ್ರಶ್ನೆ ಯಾವ್ದು ನೋಡೋಣ ಸ್ವಲ್ಪ. ಎರಡನೇ ಪ್ರಶ್ನೆ ಏನಿತ್ತು? 1ರಿಂದ 6 ಸಂಖ್ಯೆಗಳಿರುವ ದಾಳವನ್ನು ಉರುಳಿಸಿದಾಗ ಕೆಳಗಿನ ಘಟನೆಗಳ ಫಲಿತಾಂಶಗಳು ಯಾವುವು ಎಂದು ಪಟ್ಟಿ ಮಾಡಿ ಅಂತ. ಅದರಲ್ಲಿ ಅವಿಭಾಜ್ಯ ಸಂಖ್ಯೆ ಮತ್ತು ಅವಿಭಾಜ್ಯವಲ್ಲದ ಸಂಖ್ಯೆ, 5ಕ್ಕಿಂತ ಹೆಚ್ಚಿನ ಸಂಖ್ಯೆ, 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಅಂತ ಇತ್ತು. ಈಗ ಇದನ್ನು ಏನು ಮಾಡಬೇಕು ಅಂತಂದರೆ ಸಂಭವನೀಯತೆಯನ್ನು ಕಂಡುಹಿಡಿಬೇಕಂತೆ. ಸೊ ಒಟ್ಟು ಸಂಖ್ಯೆಗಳು ಎಷ್ಟು? 1ರಿಂದ 6 ಅಂತಂದರೆ ಫಲಿತಾಂಶಗಳು ಒಟ್ಟು ಎಷ್ಟು ಬರಲಿಕ್ಕೆ ಸಾಧ್ಯ? 6 ಬರಲಿಕ್ಕೆ ಸಾಧ್ಯ. ಯಾವ್ಯಾವವು? 1, 2, 3, 4, 5, 6. ಸೊ 6 ಫಲಿತಾಂಶಗಳು ಬರಲಿಕ್ಕೆ ಸಾಧ್ಯ, ಹೌದಾ? 6 ಫಲಿತಾಂಶಗಳು ಬರಲಿಕ್ಕೆ ಸಾಧ್ಯ. ಈಗ ಮೊದಲನೇದು ಏನು ಮಾಡೋಣ? ಎ ಅವಿಭಾಜ್ಯ ಸಂಖ್ಯೆ, ಒಟ್ಟು ಅವಿಭಾಜ್ಯ ಸಂಖ್ಯೆ ಎಷ್ಟಿದಾವೆ ಬರ್ಕೊಂಬಿಡೋಣ. ಒಟ್ಟು ಅವಿಭಾಜ್ಯ ಸಂಖ್ಯೆ, ಇದರಲ್ಲಿ ಒಟ್ಟು ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ ಬರ್ಕೊಳ್ಳೋಣ. ಯಾವುದು? 2 ಅವಿಭಾಜ್ಯ ಸಂಖ್ಯೆ, 3 ಅವಿಭಾಜ್ಯ ಸಂಖ್ಯೆ, 5 ಅವಿಭಾಜ್ಯ ಸಂಖ್ಯೆ. ಹಾಗಾದರೆ ಎಷ್ಟು ಬಂತು? 3 ಬಂತು. ಸೊ ಹಾಗಾದರೆ ಸಂಭವನೀಯತೆ ಇದ್ರದ್ದು ಸಂಭವನೀಯತೆ ಸೊ ಟೋಟಲ್ ಎಷ್ಟಪ್ಪ? 6 ಇದೆ, ಹೌದಾ? 6 ಇದೆ ಅಂತಂದರೆ 3 ಬಂದವು. ಸೊ ಇದನ್ನು ಇನ್ನೂ ಸಿಂಪಲಲ್ಲಿಟ್ಟರೆ 3ರಿಂದ ಭಾಗಿಸಿದ್ರೆ 3 1 3 2, ಅಲ್ಲಿಗೆ 1/2, ಎರಡನೇ ಒಂದು ಇದರ ಸಂಭವನೀಯತೆ ಆಗಿದೆ. ಇನ್ನು ಬಿ ಯಾವುದು? ಅವಿಭಾಜ್ಯವಲ್ಲದ ಸಂಖ್ಯೆ. ಅವಿಭಾಜ್ಯವಲ್ಲದ ಸಂಖ್ಯೆ. ಸೊ ಅವಿಭಾಜ್ಯವಲ್ಲದ ಸಂಖ್ಯೆಗಳು ಯಾವ್ಯಾವ ಬರಲಿಕ್ಕೆ ಸಾಧ್ಯ? ಅವಿಭಾಜ್ಯವಲ್ಲದ್ದು ಅಂತಂದರೆ 1, 4, 6, ಸರಿನಾ? ಇವು ಅವಿಭಾಜ್ಯ ಅಲ್ಲ. ಸೊ ಒಟ್ಟು ಎಷ್ಟು ಫಲಿತಾಂಶ? 3 ಫಲಿತಾಂಶ. ಇದರ ಸಂಭವನೀಯತೆ ಸೇಮ್, ಒಟ್ಟೆಷ್ಟು? 6, ಅದರಲ್ಲಿ 3. ಸೊ ಅಂದರೆ ಬಾಕ್ಸಿದ್ರೆ 3 1 3 2 ಬಾಕ್ಸಿದ್ರೆ ಎರಡನೇ ಒಂದು ಅಥವಾ ಅರ್ಧ ಬರಲಿಕ್ಕೆ ಸಾಧ್ಯ. ಈಗ ಅದೇ ರೀತಿ ಸಿಗೆ ಹೋಗೋಣ. ಸಿ ಏನು? 5ಕ್ಕಿಂತ ಹೆಚ್ಚಿನ ಸಂಖ್ಯೆ. 5ಕ್ಕಿಂತ ಹೆಚ್ಚಿನ ಸಂಖ್ಯೆ. 5ಕ್ಕಿಂತ ಹೆಚ್ಚಿನ ಸಂಖ್ಯೆ ಅಂತಂದರೆ ಯಾವುದು? ಒಂದೇ ಒಂದಲ್ವಾ? ಯಾವುದು? 6. ಸೊ ಅಂದರೆ ಫಲಿತಾಂಶ ಒಂದೇ, ಒಟ್ಟು ಫಲಿತಾಂಶ 1. ಸೊ ಇದರ ಸಂಭವನೀಯತೆ ಸೊ 6, 6ರಲ್ಲಿ 1 ಮಾತ್ರ ಬರಲಿಕ್ಕೆ ಸಾಧ್ಯ ಇದರ ಸಂಭವನೀಯತೆ. ನೆಕ್ಸ್ಟ್ ಕೊನೆಯದಾಗಿ ಡಿ ಏನು? 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ. 5ಕ್ಕಿಂತ ಜಾಸ್ತಿ ಇರಬಾರ್ದಂತೆ. 5ಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಅಂದರೆ 5ಕ್ಕಿಂತ ಜಾಸ್ತಿ ಇರಬಾರ್ದು, 5 ಇರ್ಬೋದು. ಸೊ ಅದರ ಫಲಿತಾಂಶ ಯಾವ್ಯಾವು ಅಂತಂದರೆ ಸೇಮ್ 1, 2, 3, 4, 5. ಸೊ 5 ಫಲಿತಾಂಶ ಬರ್ತವೆ. ಎಷ್ಟು ಬರ್ತವೆ? 5 ಫಲಿತಾಂಶ ಬರ್ತವೆ. ಹಾಗಾದರೆ ಇದರ ಸಂಭವನೀಯತೆ ಎಷ್ಟು? 6ರಲ್ಲಿ 5 ಅಂತ. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.